ಕರ್ನಾಟಕದ ಮಟ್ಟಿಗೆ ಅನುಶ್ರೀ ಬೆಸ್ಟ್ ಆಂಕರ್. ಸ್ಟೇಜ್ ಮೇಲೆ ಆಕೆ ಪಟಪಟ ಅಂತ ಮಾತಾಡ್ತಿದ್ರೆ ಪ್ರೇಕ್ಷಕರು ಫಿದಾ ಆಗೋಗ್ತಾರೆ. ನೋಡೋಕೆ ಚಂದುಳ್ಳಿ ಚೆಲುವೆ, ಮಾತಾಡುವಾಗ ಸರಪಟಾಕಿ ರೀತಿ ಕಾಣುವ ಅನುಶ್ರೀ ಕಳೆದೊಂದು ವಾರದಿಂದ ಯಾರ ಕಣ್ಣಿಗೂ ಬಿದ್ದಿರಲಿಲ್ಲ. ಅಯ್ಯೋ ಅನುಶ್ರೀಗೆ ಏನಾಯ್ತಪ್ಪ ಅಂತ ಫ್ಯಾನ್ಸ್ ತಲೆ ಕೆಡಿಸಿಕೊಂಡಿದ್ರು. ಆದ್ರೆ ಇದೀಗ ಅನುಶ್ರೀ ಇನ್ಸ್ಟಾಗ್ರಾಂನಲ್ಲಿ ಕಾಣಿಸಿದ್ದು ಫ್ಯಾನ್ಸ್ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಮೌನಿ ಅಮಾವಾಸ್ಯೆ ಪವಿತ್ರ ಸ್ನಾನದಲ್ಲಿ ಚಂದನವನದ ಸ್ಟಾರ್ ನಿರ್ದೇಶಕ ನಟ ರಾಜ್ ಬಿ ಶೆಟ್ಟಿ ಹಾಗೂ ಕಿರುತೆರೆಯ ಹೆಸರಾಂತ ನಿರೂಪಕಿ ಅನುಶ್ರೀ ಸೇರಿದಂತೆ ಅವರ ಸ್ನೇಹಿತರ ಬಳಗ ಪಾಲ್ಗೊಂಡಿದ್ದಾರೆ. ಗಂಗೆಯಲ್ಲಿ ಮಿಂದೆದ್ದು ಪುನೀತರಾಗಿದ್ದಾರೆ. ಆಂಕರ್ ಅನುಶ್ರೀ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದು, ಆ ಫೋಟೋದಲ್ಲಿ ಹಿಟ್ ಸಿನಿಮಾಗಳ ನಿರ್ದೇಶಕ ರಾಜ್ ಬಿ ಶೆಟ್ಟಿ ಮತ್ತು ಚಾರ್ಲಿ ತ್ರಿಪಲ್ ಸೆವೆನ್ ನಿರ್ದೇಶಕರಾಗಿರುವ ಕಿರಣ್ ರಾಜ್ ಕೂಡ ಇದ್ದಾರೆ. ತಾವು ಹಂಚಿಕೊಂಡಿರುವ ಫೋಟೋಗಳಿಗೆ ಅನುಶ್ರೀ ಕ್ಯಾಚಿ ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ. ಸಂಗಮದಲ್ಲಿ ಮಿಂದು ಕಣ್ಣುಗಳು ನೆಂದು ಭಗವಂತ ನೀನೇ ನಮಗೆಲ್ಲ ಅಂದು ಇಂದು ಇನ್ನೆಂದು ಎಂದು ಬಂದು ಕೂತಾಗ ಮನಸ್ಸಿಗೆ ಸಿಕ್ಕ ನೆಮ್ಮದಿ ಸಿಗದು ಎಂದೆಂದು ಎಂದು ಬರೆದುಕೊಂಡಿದ್ದಾರೆ. ಅಲ್ಲದೆ ಕೋಟಿ ಜನ ಸೇರೋ ಜಾಗ ಸಿಕ್ಕಾಪಟ್ಟೆ ಕಷ್ಟ ಯಾಕೆ ಬೇಕು ನಮಗೆ ಅಂತ ಮನೆಯಲ್ಲಿ ಕೂತಿದ್ದರೆ ಈ ದೈವಿಕ ಅನುಭವ ಸಿಗ್ತಿರ್ಲಿಲ್ಲ. ಮೌನಿ ಅಮಾವಾಸ್ಯೆ ಹರಹರ ಮಹದೇವ್ ಎಂದು ಕ್ಯಾಪ್ಷನ್ ನೀಡಿದ್ದಾರೆ.
ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.
ಇನ್ನು ಕಳೆದ ವಾರ ಪ್ರಸಾರವಾದ ಸರಿಗಮಪ ಶೋ ಎಪಿಸೋಡ್ಗೆ ಅನುಶ್ರೀ ಗೈರಾಗಿದ್ದರು. ಈ ವರ್ಷ ವೈವಾಹಿಕ ಜೀವನಕ್ಕೆ ಕಾಲಿಡುವುದಾಗಿ ಘೋಷಿಸಿದ್ದ ಅನುಶ್ರೀ ಸರಿಗಮಪ ಸಂಚಿಕೆಯಲ್ಲಿ ಕಾಣಿಸಿಕೊಳ್ಳದ ಕಾರಣ ಅವರು ಮದುವೆ ಸಲುವಾಗಿ ರಜೆಯಲ್ಲಿದ್ದಾರೆ, ಮದುವೆ ತಯಾರಿಯಲ್ಲಿರುವ ಕಾರಣಕ್ಕಾಗಿ ಶಾಪಿಂಗ್ ತೆರಳಿರಬೇಕು ಎಂಬಿತ್ಯಾದಿ ಅಂತಿಕಂತೆಗಳನ್ನು ಫ್ಯಾನ್ಸ್ ಕಮೆಂಟ್ ಮಾಡುತ್ತಿದ್ದಾರೆ. ಅಲ್ಲದೆ ಈ ವಾರದ ಸರಿಗಮಪ ಎಪಿಸೋಡ್ಗೆ ಅನುಶ್ರೀ ಮರಳಲಿ ಎಂದು ಫ್ಯಾನ್ಸ್ ಆಶಿಸುತ್ತಿದ್ದಾರೆ. ಇನ್ನು ಅನುಶ್ರೀ ಈ ವರ್ಷ ಮದುವೆಯಾಗುವುದಾಗಿ ಹೇಳಿದ್ದು, ಅನುಶ್ರೀ ಹುಡುಗ ಯಾರು ಎನ್ನುವ ಪ್ರಶ್ನೆಗೆ ಮಾತ್ರ ಉತ್ತರ ನೀಡಿಲ್ಲ. ಈ ಮಧ್ಯೆ ಅನುಶ್ರೀ ಹಾಗೂ ರಾಜ್ ಬಿ ಶೆಟ್ಟಿ ಮದುವೆಯಾಗ್ತಾರೆ ಎನ್ನುವ ಗುಲ್ಲು ಹಬ್ಬಿದ್ದು, ಇದೀಗ ಮತ್ತೆ ಶೆಟ್ರು ಜೊತೆ ಅನುಶ್ರೀ ಅವರು ಕಾಣಿಸಿಕೊಂಡಿರುವುದನ್ನ ಕಂಡ ನೆಟ್ಟಿಗರು ರಾಜ್ ಅನುಶ್ರೀ ಮದುವೆ ಆಗುತ್ತಾರೆ ಎಂಬುದಕ್ಕೆ ಇದೇ ಸಾಕ್ಷಿ ಎಂಬಂತೆ ಮಾತನಾಡುತ್ತಿದ್ದಾರೆ.